AGRIBRAND YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಬೆಟಗೇರಿ ಗ್ರಾಮದಲ್ಲಿ ರೈತರ ಹತ್ರ ಇದ್ದೇನೆ. ಅವರು ಬದಿನಲ್ಲೇ ಹುಣಸೆ ಗಿಡ ಅದಾವು. ಆ ಹುಣಸೆಕಾಯಿ ಯಾವ ಥರ ಏನು ಅವರು ಎಷ್ಟು ಅವ್ರ ಅಜ್ಜ ಅಪ್ಪ ಅವರು ಹಾಕಿದ್ದು ಅಥವಾ ಅವರು ಇದು ಬೀಜ ಹಾಕಿ ಬೆಳೆಸಿದ್ದು ಅದ್ರ ಜೊತೆ ಮಾತಾಡೋಣ. ಜೊತೆಗೆ ಇವತ್ತು ಹುಣಸೆ ಮರದ್ದು ಎಷ್ಟು ಲಾಭದಾಯಕ ಐತಿ, ಜೊತೆಗೆ ಇವತ್ತು ಟಮಾಟೆ ಹಣ್ಣು ತಿನ್ನೋದ್ರಿಂದ ಕಿಡ್ನಿಯಲ್ಲಿ ಹರಳು, ಹೀಗೆ ಅನೇಕ ಅನೇಕ ಸಮಸ್ಯೆಗಳನ್ನ ನಾವು ಕಾಣ್ತೀವಿ. ಆದರೆ ಹುಣಸೆ ಮರದಲ್ಲಿ ಅದು ಎಷ್ಟೋ ವರ್ಷ ಆದರೂ ಹುಳಿ ಮುಪ್ಪಾದರೂ ಹುಣಸೆ ಗಿಡ ಮುಪ್ಪಾದರೂ ಹುಳಿ ಮುಪ್ಪೆ ಅಂತನಂತೆ. ಇದು ಹುಣಸೆ ಗಿಡ ಎಷ್ಟು ಸಾವಿರ ವರ್ಷ ಆದರೂ ಅದ್ರ ಹುಳಿಂದ ಬರುವಂಥದ್ದು ಯಾವುದೇ ನಮಗೆ ಸಮಸ್ಯೆ ಅಲ್ಲ ಆರೋಗ್ಯಕ್ಕೆ ಅನ್ನೋದು ಎಷ್ಟೋ ಸರಿ ಪ್ರೂವ್ ಆಗೈತಿ. ಅಂತ ಇದರಲ್ಲಿ ಇವತ್ತು ಅವರು ಬದುವಿನಲ್ಲೇ ಇವನ್ನ ಬೆಳೆದಾರ ಹುಣಸೆ ಗಿಡ. ಅವ್ರ ಜೊತೆ ಮಾತಾಡ್ಕೊತ ಹೋಗೋಣ. ಹಾಂ, ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು?
ನಮ್ಮ ಹೆಸರು ಸೋಮಪ್ಪ ತಿಮ್ಮಪ್ಪ ಎಡವಟ್ಟಿ ಅಂತಂದು.
ಎರಡು ಹೊಟ್ಟೆ.
ನಮ್ದು ಒಂದು 6 ಎಕರೆ ಹೊಲ ಐತ್ರಿ ಇಲ್ಲಿ.
6 ಎಕರೆ ಹೊಲ ಐತ್ರಿ. ಹಾಂ ಹಾಂ ರೀ.
ಹ್ಞೂ ರೀ. ಅದ್ರಾಗ ಸಾಲ್ಕ ಹುಣ್ಚಿ ಗಿಡ ಹಚ್ಚೀವಿ ರೀ, ಒಂದು 30-40 ಗಿಡ ಅದಾವೆ ರೀ.
ಹಾಂ ಹ್ಞೂ ರೀ.
ಅದ್ರಲ್ಲಿಂದ ನಾವು ವರ್ಷ ಎಂತ ಇಲ್ಲ ಅಂದ್ರೆ ಒಂದು 70-80 ಸಾವಿರ ರೂಪಾಯಿ ಇನ್ಕಮ್ ತೆಗಿತೀವಿ ರೀ.
ಹ್ಞೂ, 18-20 ಗಿಡದಲ್ಲೇ ರೀ?
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ನಮಗೆ ಇದ್ರ ಬಗ್ಗೆ ಬಹುದಿನ ಕಾಲದಿಂದನ ಬೆಳೆಸಿದ್ದು ಗಿಡ ರೀ ಇವು.
ನೀವು ಬೆಳೆಸಿದ್ದ ಅಥವಾ ಅಜ್ಜ ಅಪ್ಪ ಅಮ್ಮ?
ಅಜ್ಜ ಅಪ್ಪ ಎಲ್ಲ ಗಳಿಸ್ಕೊಂಬಂದದ್ದು ರೀ ಇವು.
ಅದು ಉಳ್ಸ್ಕೊಂಬಂದಿದ್ರೆ.
ಹ್ಞೂ ರೀ.
ಹ್ಞೂ ಹ್ಞೂ ರೀ.
ಹಂಗಾಗಿ ಅವು ಕೊಡಬಾರ್ದಂತ ನಮ್ಮ ಆಸೆ ರೀ.
ಆಸೆ ರೀ.
ಗಿಡ ಇದು
ಈಗ ಎಷ್ಟು ವರ್ಷದ ಗಿಡ ಇರ್ಬೋದ್ರಾಗ ಇವೆಲ್ಲ?
ಅಂದ್ರೆ ಒಂದು 30-40 ವರ್ಷದ ಮರ ಅದಾವ ರೀ ಸರ್.
30-40 ವರ್ಷದ ಮರ ರೀ.
ಹ್ಞೂ ರೀ.
ಹಾಂ, ಸುಮಾರು ಭಾಳ ಅದಾವಲ್ಲ ರೀ.
ಅವಾಗ್ಲಿಂದನ ಅದಾವೆ ರೀ, ನಮ್ಮ ಅಜ್ಜ ನಮ್ಮ ಅಪ್ಪನ ಕಾಲದಿಂದನ ಅದಾವೆ ರೀ.
ಹಾಂ ಹಾಂ ಹಾಂ, ಅಜ್ಜ ಅಪ್ಪನ ಕಾಲದಿಂದನೇ ಅದಾವೆ ರೀ.
ಹಂಗಾಗಿ ಹ್ಞೂ ರೀ.
ಈಗ ಒಂದೊಂದು ಗಿಡ ಇವನ್ನ ಮಾರಾಟ ಮಾಡಕ್ಕೆ ಹೋದ್ರೆ ಹೆಂಗೆ ಆಗ್ಬೋದು ರೀ? ಈಗ ಮಾರ್ಬೇಕಂತ ಅಲ್ಲ ರೀ, ಯಾಕಂದ್ರೆ ಇವತ್ತು ನಾವು ಕೋಳಿ ಬಂಗಾರ ಮೊಟ್ಟೆ ಇಡುತ್ತೆ ಅಂತೇಳಿ ಕೋಳಿನ ಹೋದ್ರೆ ಬಂಗಾರ ಮೊಟ್ಟೆನೇ ಸಿಗೋಲ್ಲ, ಕೋಳಿ ಸಿಗೋಲ್ಲ, ಹಂಗಾಗುತ್ತೆ. ನಾನು ಹಾಗೆ ಸುಮ್ಮನೆ ಒಂದು ವ್ಯಾಲ್ಯೂಯೇಷನ್ ಕೇಳಿದೆ.
ವ್ಯಾಲ್ಯೂಷನ್ ಅಂದ್ರೆ ಏನು ರೀ, ಸುಮಾರು ಒಂದೊಂದು ಗಿಡಕ್ಕೆ ಈಗ ಗುತ್ತಿಗೆ ಕೊಟ್ರೆ 4,000 5,000 ಒಂದೊಂದು ಗಿಡ ರೀ.
ಹ್ಞೂ ಹ್ಞೂ.
ಹಂಗತೆ 30-40 ಗಿಡ ಇದ್ದರೆ 44 80,000, ಒಟ್ಟು 1 ಲಕ್ಷ ರೂಪಾಯಿ ಮಾಲು ನೋಡಿರಿ ಸರ್.
1 ಲಕ್ಷ ರೂಪಾಯಿ ಮಾಲ್ ರೀ.
1 ಲಕ್ಷ ಅಂದ್ರೆ ಮಳೆ ಇದ್ರಲಿಂದನ ನಾವು ಯಾವುದೇ ಎಣ್ಣೆ ಹೊಡಿಬೇಕು, ಗೊಬ್ಬರ ಹಾಕ್ಬೇಕು ಅನ್ನೋದೇನು ಇಲ್ಲ ರೀ.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ನಮ್ಗೆ ಲಾಭದಾಯಕ ಐತ್ರಿ ಇದು.
ಲಾಭ.
ಗಿಡ ಇರೋ ಏನೂ ಕೊಡಲ್ಲ ರೀ.
ಇದಕ್ಕೇನು ನೀವೇನು ಏನೇನು ಕೊಡಲ್ಲ ರೀ?
ಮಳೆ ದೇವ್ರ ಬೆಳೆ ಹಾಕ್ಬೇಕು, ನಾವು ಊಟ ಮಾಡ್ಬೇಕು ರೀ.
ಹ್ಞೂ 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 ಹ್ಞೂ.
ಮುಷ್ಯದ ಒಂದೇ ಕಟ್ರಿ, ಮತ್ತೇನು ಸಮಸ್ಯೆ ಏನು ಏನು ಎಣ್ಣೆ ಹೊಡಿಬೇಕು, ಗೊಬ್ಬರ ಹಾಕ್ಬೇಕು.
ಮುಷನ್ ಕಾಟ್ ಆಗುತ್ತಲ್ಲ ರೀ. ಹ್ಞೂ
ಗಿಡ ಸಾಕೋದ್ರಿಂದ ಮಳೆ ಸಂಪೂರ್ಣ ಬರುತ್ತೆ ರೀ.
ಹ್ಞೂ.
ಹಂಗಾಗಿ ನಮಗೆ ಗಿಡ ಇರಲಿ ಅಂತ ಇರಲಿಕ್ಕ ಅವಶ್ಯಕತೆ ಆಗಿ ಐತೆ ನೋಡಿರಿ.
ಇರ್ಬೇಕಂತ ಅನ್ಸುತ್ತೆ ರೀ. ಹ್ಞೂ. ಬರೀ ಒಂದು ಗಿಡ ಬರೀ ಮಳೆ ತರ್ಸುತ್ತೆ ಅನ್ನೋದಲ್ಲ ರೀ. ಇವು ನಮಗೆ ಮೊನ್ನೆ ಕೊರೋನಾ ಸಂದರ್ಭದಲ್ಲಿ ನಮಗೆ ಈಗ ನಾವು ಉಸಿರಾಡುವ ಗಾಳಿನ
ಹಾಂ, ಗಾಳಿ ವಾತಾವರಣಕ್ಕೆ ಎಲ್ಲ ಚೇಂಜ್ ಆಗುತ್ತಲ್ಲ ರೀ.
ಅದು ದುಡ್ಡು ಕೊಟ್ಟು ಇವತ್ತು ತೊಗೊಳ್ಳೋ ಪರಿಸ್ಥಿತಿ ಬಂದಿತ್ತು ಅಂಥದ್ದು ಒಳ್ಳೆಗ.
ಹ್ಞೂ. ಅಂಥ ವಾತಾವರಣದಾಗ ಇನ್ನು ಗಿಡ ಇವಾಗ ಸಾಕೋದು, ಗಿಡ ಕಟ್ ಮಾಡೋದ್ರಿಂದ ಭಾಳ ಹಾನಿ ರೀ. ಇವ್ನ ಜೋಪಾನ ಮಾಡಿದ್ರಿಂದ ಎಲ್ಲ ಮಳೆ ಗಾಳಿ ಎಲ್ಲ ಮತ್ತು ಸಾರಿಗೆ ಎಲ್ಲದಕ್ಕೂ ಉಪಯೋಗ ಆಗುತ್ತೆ, ಔಷಧಕ್ಕೂ ಉಪಯೋಗ ಆಗುತ್ತೆ.
ಹಾಂ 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 ಹಾಂ. ಈ ಒಂದು ಗಿಡಕ್ಕೆ ಎಷ್ಟು ಕೆಜಿ ಬರ್ಬೋದ್ರಾಗ ಅಥವಾ ಎಷ್ಟು ಕ್ವಿಂಟಲ್ ಬರ್ಬೋದಾಗ ನಿಮಗೆ ಅಂದಾಜು?
ಅಂದಾಜು ಅಂದ್ರೆ ಒಂದು 3-4 ಕ್ವಿಂಟಲ್ ಬರುತ್ತೆ ರೀ ಒಂದು.
3-4 ಕ್ವಿಂಟಲ್.
ಹ್ಞೂ.
ಈಗ 18 ಗಿಡ ಅಂದ್ರೆ
18 ಗಿಡ ಅಂದ್ರೆ
ಒಂದು 18, ಒಂದು 30 ಕ್ವಿಂಟಲ್ವರೆಗೆ ನಿಮ್ಗೆ ಸಿಗುತ್ತೆ.
ಹ್ಞೂ, ಆಟ ಅಂತ ಐತಿ.
ಹಾಂ, ಇವ್ನ ಹೆಂಗೆ ಕೊಡ್ತಿದ್ರಾಗ? ಕ್ವಿಂಟಲ್ಗಟ್ಟಲೆ ಕೊಡ್ತಿದ್ರು ಅಥವಾ ಹಸಿಕಾಯಿ ಕೊಡ್ತಿದ್ರು?
ಒಂದೊಂದು ವರ್ಷ ನಾವು ನೋಡಿರಿ ಜಜ್ಜಿ ಮಾರಿದ್ರೂ ಲಾಭ ಐತ್ರಿ ಸರ.
ಹಾಂ ಹಾಂ ರೀ.
ಮತ್ತು
ಜಜ್ಜಿ ಮಾರಂದ್ರೆ ನಾವು ಹೊಡ್ಕೊಂಡು ಜಜ್ಜಿ ಅವನ್ನ ಇವನ್ನ.
ಹ್ಞೂ, ಹರಿಯೋದು ರೀ, ಹರಿದು ಬೀಜ ತಕ್ಕಂತೀವಿ ರೀ.
ಹಾಂ ಹಾಂ.
ಬೀಜ 10 ರೂಪಾಯಿ 15 ರೂಪಾಯ್ಗೆ ಸೇರು ಮಾರ್ತೈತೆ ರೀ.
ಮತ್ತು ಬೀಜನ ಮಾರ್ತೈತ್ರಿ?
ಹ್ಞೂ ರೀ.
ಹಾಂ ಹಾಂ ರೀ.
ಬರೀ ಬೀಜದಾಗ ಅದು ಆಳಿನ ಕೂಲಿ ಹೋಗ್ಬಿಡ್ತೈತೆ ರೀ ಹರ್ದಿದ್ದು.
ಅಂದ್ರೆ ಇದನ್ನ ಬಡ್ಸಿದ್ದು.
ಹ್ಞೂ ರೀ.
ಹಾಂ ಹಾಂ
ಹಂಗಾಗಿ ಇದ್ರಾಗ ಹಣ್ಣು ಲಾಭ ಆಕೈತೆ ರೀ ಸರ್.
ಹಾಂ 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 ಹಾಂ. ಅದೇ ಎಷ್ಟಕ್ಕೆ ಆಗ್ತಿತ್ತಾಗ ನಿಮ್ಗೆ ವರ್ಷ?
ಅದಕ್ಕೆ ಲಾಭ
ಒಂದು ವರ್ಷ ಹೆಚ್ಚಾಗ್ಬೋದು, ಒಂದು ವರ್ಷ ಕಡಿಮೆ ಆಗ್ಬೋದು.
ನೋಡಿರಿ ಒಂದು ಕ್ವಿಂಟಲಿಗೆ.
ಯಾಕಂದ್ರೆ ಮುಷ್ಯ ತಿಂದು ಉಳಿದು ನೀವು ಮಾರಾಟ ಮಾಡ್ಬೇಕಲ್ಲ.
ಹ್ಞೂ ರೀ. ಒಂದು ಕ್ವಿಂಟಲ್ ಅಂದ್ರೆ 8,000, 4,000, 6,000 ವ್ಯಾಲಿಡಿಟಿ ಹೆಂಗೆ ಹೋದಂತ.
ಹ್ಞೂ. ಕನಿಷ್ಠ ಅಂದ್ರೆ ಒಂದು 5-6 ಸಾವಿರಕ್ಕೆ ಅಂಕರ್ ಮಾರೇ ಮಾರ್ತೈತ್ರಿ.
ಹಾಂ, ಮಾರ್ತೈತೆ ರೀ, ದರಿದ್ರಕ್ಕೆ ಮಾರ್ತೈತೆ ರೀ.
ಹ್ಞೂ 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 ಹ್ಞೂ.
ಆಟಂತ ಇನ್ಕಮ್ ಐತ್ರಿ ಸರ್.
ಒಂದು ಎಂತಲ್ಲ ಅಂದ್ರೆ ಒಂದು ನಿಮ್ಗೆ ಎಷ್ಟು ಇನ್ಕಮ್ ಸಿಗ್ಬೋದಾಗ ಬದುನಿಂದ?
ವರ್ಷ ವರ್ಷ ಅಂದರೆ 80,000 60,000 ಅಂತ ಮಿನಿಮಮ್ ರೀ ಅದು.
ಹ್ಞೂ ಹ್ಞೂ. ಒಂದು ಎಕರೆ ಬೆಳೆ ಬರಲ್ಲ ರೀ ಒಂದೊಂದು ಸಂದರ್ಭದಾಗ. ಈ ಬದುನಲ್ಲಿ ಬದುನಲ್ಲಿ ಬೆಳೆದದ್ದು ನಿಮ್ಗೆ ಅನುಕೂಲ ಆಗುತ್ತೆ.
ಏ ಬರಲ್ಲ ರೀ ಅದು. ಹ್ಞೂ ರೀ.
ನೋಡಿ ಸ್ನೇಹಿತರೆ, ನಾವು ಗಿಡ ಅಂದ ಕೂಡ ಏ ಬೇಡ ಎಲ್ಲ ಅದು ಇದು ಕಾಟ ಅಂತಾರೆ, ಇಷ್ಟು ಮುಸ್ಸೆಂಗೆ ಕಾಟ ಐತೆ ಅಂತಾರೆ ಅವರು. ಅಂದ್ರೆ ಇವು ಕೋತಿಗೆ ಕರೆ ಕೋತಿಗೆ ಕಾಟ.
ಕಾಯ್ಕೊಂಡ್ರೆ ಎಲ್ಲ ಸಿಗುತ್ತೆ ನೋಡಿರಿ ಸರ್.
ಹಾಂ ಹಾಂ. ಅವನ್ನೆಲ್ಲ ಮತ್ತು ಅವನ್ನೆಲ್ಲ ಕಾಯ್ಕೊಂಡು ಇವತ್ತು ಅವರು ಈ ಥರ ಇದು ಮಾಡ್ತಾರೆ.
ಹ್ಞೂ.
ಜೊತೆಗೆ ಅಜ್ಜ ಹಾಕಿದ್ದು ಅಪ್ಪ ಹಾಕಿದ್ದು ಗಿಡಗಳನ್ನ ನಾವು ಉಳ್ಸ್ಕೊಂಡು ಹೋಗೋಣ, ಅವನ್ನೇನು ಕಡಿಯೋದು ಬೇಡ ಅನ್ನೋ ಒಂದು ವಿಚಾರ ಐತಿ.
ಹಾಂ, ಅದು ಒಂದು ಉಳ್ಸ್ಕೊಂಡು ಹೋಗ್ಬೇಕು.
ಹಂಗೆ ಅವ್ರ ಜೊತೆ ಮಾತಾಡ್ತಾ ಇವು ಗಿಡಗಳದ ಮತ್ತೆ ನೀವೇನು ಹೇಳ್ಬತ್ತೀರಾಗ ಇದ್ರದ್ದು ಹೇಳಿದ್ರೆ ವಿಶೇಷ ಬೇರೆ ಬೇರೆ ಕಾಯಿ ಏನಾರ ಇದ್ರಾಗ?
ವಿಶೇಷ ಕಾಯಿ ಹರ್ದು ಮಾರಿದ್ರೂ ರೊಕ್ಕ ಐತ್ರಿ ಸರ್.
ಹಾಂ, ಹಸೆಕಾಯಿ ರೀ.
ಹಿಂಡಿ, ಹ್ಞೂ ರೀ, ಹಿಂಡಿ ಹಾಕ್ತಾರಲ್ಲ ರೀ, ಹುಣ್ಸೆ ಹಿಂಡಿ.
ಹಾಂ, ಹುಣ್ಸಿಕಾಯಿ ಚಟ್ನಿ.
ಹ್ಞೂ ರೀ.
ಹೋ, ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ ಹುಣ್ಸಿಕಾಯಿ ಚಟ್ನಿ.
ಹ್ಞೂ ರೀ.
ಹಾಂ ಹಾಂ. ನಿಮ್ಮ ಹತ್ರ ಬಂದು ತೊಗೊಂಡೋಗ್ತಾರೆ ರೀ?
ಹ್ಞೂ ರೀ, ಬರ್ತಾರೆ.
ಕಾಯಿ ಹೆಂಗೆ ಕೆಜಿ ಕೊಡ್ತೀರಿ?
ಕಾಯಿ ಮಿನಿಮಮ್ ಅಂದ್ರೆ 20 ರೂಪಾಯಿ 30 ರೂಪಾಯಿ ಕೆಜಿ ಐತ್ರಿ.
ಕಾಯಿ ರೀ. ಹಾಂ ಹಾಂ.
ಹ್ಞೂ ರೀ.
ಈ ಕಾಯಿ ಮಾರಿದ್ರೆ ಲಾಭನ, ಹಣ್ಣು ಮಾರಿದ್ರೆ ಲಾಭನ? ಹುಣಸೆ ಹಣ್ಣು.
ಹಣ್ಣು ಮಾರಿದ್ರೆ ಲಾಭ ರೀ.
ಹಾಂ ಹಾಂ. ಹಣ್ಣು ಮಾರಿದ್ರೆ ಲಾಭ ಆಗುತ್ತೆ.
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ. ಎಷ್ಟು ದಿವಸ ಇಡ್ಬೋದು ರೀ ಇದನ್ನ? ಒಂದು ಸಲ ಹಣ್ಣು ಏನಾರು ಬಡಿದು ಈ ವರ್ಷ ಮಾರಾಟ ಇಲ್ಲ, ರೇಟ್ ಇಲ್ಲ ಬಿಡ ಅಂತ ಇಟ್ಟರೆ
ಅದೇನು ರೀ, ಒಟ್ಟು ಕೆಡ್ಲಂತ ಗಿಟ್ರೆ ಅಂದ್ರೆ 3,000 3 ವರ್ಷ ಮಟ್ಕ ಬರುತ್ತೆ ರೀ.
6 ತಿಂಗಳ ಮಟ್ಟ
3 ವರ್ಷದ ಮಟ್ಟಿಗೆ ಏನೇನಾಗಲ್ಲ.
ಏನೇನು ಆಗಲ್ಲ ರೀ.
ಏನಾಗಲ್ಲ, ಕಪ್ಪಾಗುತ್ತೆ ಅಷ್ಟೇ.
ಹ್ಞೂ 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 ಹ್ಞೂ.
ಕಪ್ಪಾಗತ್ತೆ ರೀ ಅಷ್ಟೆ, ಮತ್ತೇನಿಲ್ಲ.
ಹಾಂ, ಅದೇನು ಹುಳಿ ಏನು ಇದು ಬದಲಾವಣೆ ಆಗೋದಿಲ್ಲ.
ಏನೇನು ಆಗಲ್ಲ ರೀ, ಹುಳಿ ಏನು ಕೆಡಂಗಿಲ್ಲ, ಏನಾಗಂಗಿಲ್ಲ.
ಹಾಂ ಹಾಂ ಹಾಂ. ಒಂದು ಸರಿ ಹಂಗೆ ಇಟ್ಕೊತೀರಿ, ಒಂದು ವರ್ಷ 2 ವರ್ಷ ಇಟ್ಕೊತೀರಿ ಮುಂದೆ
ಹ್ಞೂ ರೀ. ಮಾಲು ಇಟ್ಕೊಳಕ್ ಬರುತ್ತೆ ರೀ, ಅದು ಏನು ಕೆಡೋದಲ್ಲ ರೀ, ಏನಾಗಲ್ಲ.
ಕೆಡೋದಲ್ಲ. ಹ್ಞೂ ಹ್ಞೂ. ಈಗ ಮತ್ತೆ ಏನು ಇದರಿಂದ ವಿಶೇಷ ಅಂತಾರೆ? ನೀವು ಅಂಕರ್ ಸ್ಪ್ರೇ ಮಾಡೋಂಗಿಲ್ಲ, ನೀರು ಕಟ್ಟಂಗಿಲ್ಲ, ಎಲ್ಲ ಸಾವಯವ ಖರ್ಚಿಲ್ಲ ಪೀಕ್ ಬದುನಲ್ಲಿ ಬರುವಂಥ ಒಂದು ಇದು.
ಏನಿಲ್ಲ ನೋಡಿರಿ, ಖರ್ಚಿಲ್ಲದ ಪೀಕ್ ಅಂದ್ರೆ ಇದೇ ರೀ. ಹ್ಞೂ ರೀ.
ಒಂದು ವರ್ಷಕ್ಕೆ 70-80 ಸಾವಿರ ರೂಪಾಯಿ ತೊಗೊಂತೀರ ಅಂದ್ರೆ ಮತ್ತು ಬೇರೆ ನಿಮ್ದು ಕಾಯ ಕಾಡ್ಸೋದಂದ್ರೆ ಮುಷ್ಯಂದು
ಮುಂದಿನ ಕಾಟ
ಮುಷ್ಯ ಒಂದು ಮುಷ್ಯ ಅದು ಒಂದು
ಮುಷ್ಯಂದು ಒಂದೇ. ಹಾಂ ಹಾಂ ಹಾಂ.
ಅದೊಂದು ಬಿಟ್ಟು ಮತ್ತೆ
ಕಾಯ್ಕೊಂಬಿಟ್ರೆ ಮನ್ಯಾಗ ಇದ್ದಂಗೆ ರೀ ರೊಕ್ಕ.
ಮನ್ಯಾಗ ಇದ್ದಂಗೆ ಅಲ್ರಿ.
ಹ್ಞೂ ರೀ.
ಮತ್ತು ಇದು ಹಿರಿಯರು ಈಗ ನಾವು ಏನು ಅನ್ಕೊಂಬಿಟ್ಟೀವಿ ರೀ, ಮಕ್ಳಿಗೆ ಶಿಕ್ಷಣ ಕೊಡ್ಬೇಕು, ಮಕ್ಕಳಿಗೆ ಹೊಲ ಮನೆ ಹಿಡಿಬೇಕು, ಮಕ್ಕಳಿಗೆ FD ಇಡ್ಬೇಕು ಅಂತಾರೆ. ಇದನ್ನು ನೀವೇನು ಹೇಳ್ತೀರಿ ಈಗ ಇದು ನಿಮ್ಗೆ?
ಇದೇ ಒಂದು ಮಗ ಇದ್ದಂಗೆ ರೀ, ದುಡ್ದು ಹೆಂಗೆ ಮಗ ಹಾಕ್ತಾನಲ್ಲ ರೀ, ಹಂಗೆ ಆ ಥರ ಇದ್ದಂಗೆ ರೀ ಇದು.
ಹಾಂ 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 ರೀ. ಈಗ FD ಇಡೋದು ಅಪ್ಪಾರು ನಿಮ್ಗೆ FD ಇಟ್ಟು ಹೋಗ್ಯಾರಂತ, ಅದ್ರ ಬರೋಂಥ ಬಡ್ಡಿ ನೀವು ಅಂದ್ರೆ ಗಿಡ ನೆಟ್ಟಾಗ ಒಂದು FD ಅದ ರೊಕ್ಕದ್ದು ಅದ ಇದನ್ನು ಈಗ ನಿಮ್ಗೆ ಬಡ್ಡಿ ರೂಪ್ದಾಗ ಬರ್ತಂತೀರ?
ಹಾಂ. ಹ್ಞೂ, ಅದನ್ನ ಹ್ಞೂ ರೀ. ಹ್ಞೂ ರೀ, ಅದ ರೂಪ ಅದ್ರಂಗೆ ಬ್ಯಾಂಕ್ ಇದ್ದಂಗೆ ರೀ ಇದು.
ಹಾಂ, ನಿಮಗೊಂದು ಬ್ಯಾಂಕ್ ಇದ್ದಂಗೆ, ಹುಣ್ಸಿಕಾಯಿ ಬ್ಯಾಂಕ್ ಇದ್ದಂಗೆ ನಿಮಗೆ.
ಹ್ಞೂ. ಹ್ಞೂ ರೀ.
ಒಟ್ಟು ವರ್ಷದಾಗ ಒಂದು ಸರಿ ಬಡ್ಡಿ ತೊಗೊಂತೀರಿ ನೀವು, ಮತ್ತು ಉಳ್ದು ಅಲ್ಲೇ ಉಳಿತೈತಿ.
ಹ್ಞೂ ರೀ. ಹ್ಞೂ ರೀ.
ಹ್ಞೂ ಹ್ಞೂ.
ಹಂಗಾಗಿ ಲಾಭದಾಯಕ ಐತೆ.
ಲಾಭದಾಯಕ ಅಂತ.
ಹ್ಞೂ ರೀ.
ಈ ಬೇರೆದವ್ರಿಗೆ ಯಾರು ಗಿಡ ಪಡ ಕಡಿತಾರೆ, ಅವ್ರಿಗೆ ಏನು ಹೇಳ್ತೀರಿ?
ನಾವು ಯಾರನ್ನೂ ಬರಗೊಡಲ್ಲ ರೀ.
ಇಲ್ಲಿ ಯಾರನ್ನೂ ಬರ್ಬಿಡಲ್ಲ.
ಹಂಗಲ್ಲ ರೀ, ಈಗ ನಿಮ್ದಲ್ಲ, ಈಗ ನೀವು ಉಳ್ಸೀರಿ, ಇನ್ನೂ ಇನ್ನೂ ಕಡ್ದು ಬಿಡ್ತಾರೆ ಗಿಡ ಅಂಥವ್ರಿಗೆ ಏನು ಹೇಳ್ತೀರಿ?
ಹ್ಞೂ. ಗಿಡ ನಾಶ ಮಾಡಿದ್ರೆ ಮಳೆ ಬರಲ್ಲ ರೀ, ಹವಾಮಾನ
ಹಾಂ
ನಾವು ಹೇಳೀವಿ ರೀ, ಆದ್ರೆ
ಕೆಡ್ತೈತಿ.
ಹಾಂ.
ಕೆಲವು ಜನ.
ಒಂದೊಂದು ಥರ ನಾವು ಹೆಂಗೆ ಇದನ್ನು ಮಾಡ್ಕ್ಯಂತ ಹೋಕ್ಕಿವಿ ಹಂಗೆ ಪರಿಸರ ಕೆಡ್ಸ್ಕೊಂತ ಹೋಗುತ್ತೆ ರೀ ಎಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಗಿಡ ಬೆಳೆಸೋದ್ರಿಂದ ನಾನಾ ಥರ ಗಾಳಿ ಸಿಗುತ್ತೆ, ನಾನಾ ಥರ ವಾತಾವರಣ ಎಲ್ಲ ಹವಾಮಾನಕ್ಕೆ ಚೇಂಜ್ ಆಗತ್ತೆ ರೀ.
ಹಾಂ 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 ರೀ. ಪಕ್ಷಿ ಬರ್ತಾವೆ.
ಪಕ್ಷಿ ಬರ್ತವೆ, ಜೇನು ಬರ್ತವೆ, ಎಲ್ಲರೂ ಬದುಕ್ತಾರಲ್ಲ ರೀ, ಸರ್ವ 11 ಮಂದಿ ಬದುಕ್ತಾರೆ ಇದ್ರಾಗ.
ಹಾಂ ರೀ. ಹಾಂ ಹಾಂ. ಸರ್ವ 11 ಮಂದಿ ಬದುಕ್ತಾರೆ.
ಗಿಡ ಕಡ್ಸೋದ್ರಿಂದ ಲಾಭ ಇಲ್ಲ ರೀ ಅದ್ರಾಗ.
ಹ್ಞೂ
ಇದರಲ್ಲಿಂದ ಹುಣ್ಸೆ ಗಿಡ ಬೆಳ್ಸಿದ್ನಿ ಅಂದ್ರೆ ಎಲ್ಲದು ಸಿಗುತ್ತೆ ರೀ, ಲಾಭ ಐತ್ರಿ, ಲಾಭ ಇಲ್ಲ ಅನ್ನಂಗಿಲ್ಲ ರೀ ಇದ್ರಾಗ.
ಹಾಂ ಹ್ಞೂ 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 ಹ್ಞೂ. ಒಟ್ಟು ಹುಣ್ಸೆ ಗಿಡ ಬೆಳೆಸ್ರಿ, ಒಟ್ಟು ಲಾಭದಾಯಕ ಇರುವಂಥ ಇಂಥ ಫಲ ಕೊಡುವಂಥದ್ದು ಬಳಸ್ರಿ ಅಂತ ಹೇಳ್ತೀರ.
ಹ್ಞೂ ರೀ. ಹ್ಞೂ ರೀ.
ಹ್ಞೂ. ನೋಡಿ ಸ್ನೇಹಿತರೆ, ಈ ಹುಣಸೆ ಮರಗಳು ಅವ್ರ ಅಜ್ಜ, ಅಪ್ಪ, ಅಮ್ಮ ಅವರು ನೆಟ್ಟಂಥ ಗಿಡಗಳು ಸುಮಾರು ಒಂದು 20ಕ್ಕಿಂತ ಹೆಚ್ಚಿಗೆ ಅದಾವು. ಈ ಮರಗಳಿಂದ ಅವ್ರಿಗೆ ಸುಮಾರು ವಾರ್ಷಿಕವಾಗಿ ಒಂದು 70-80 ಸಾವಿರ ಸರಾಸರಿ. ಗಿಡ ಅಂದ್ರೆ ನಮಗೆ ಕೋತಿಗಳ ಹಾವಳಿ ಜಾಸ್ತಿ. ಅವು ಏನಾರು ನಮ್ಗೆ ಕಡಿಮೆ ನಮ್ಗೆ ಲಾಸ್ ಮಾಡಿದ್ವು ಅಂದ್ರೆ ಕಡಿಮೆ ದುಡ್ಡು ಬರುತ್ತೆ. ಇಲ್ಲಾಂದ್ರೆ ಮತ್ತೆ ಒಂದೊಂದು ವರ್ಷ ನೋಡಿರಿ ನಮ್ಗೆ ಈ ಸರಿ ಎಲ್ಲ ತಿಂದು ಹಾಕಿಬಿಟ್ಟವು ಅಂತಲೇ ಹೇಳ್ತಾರೆ. ಈ ಥರ ಅದ್ರಾಗ ನಾವು ಅವು ಒಂದು ಇಲ್ಲಪ್ಪ ಅಂತಂದ್ರೆ ನಾವು ವರ್ಷ 70ರಿಂದ 80 ಸಾವಿರ ನಾವು ಆದಾಯ ಮಾಡ್ತೀವಿ ಅಂತಾರೆ. ನಾವು ಬದುನಲ್ಲೇ ಬೆಳೆದು ಇವತ್ತು ಈ ಆದಾಯ ಕಾಣ್ತಿರುವ ನಮ್ಮ ಬೆಟಗೇರಿ ಗ್ರಾಮದ ಸೋಮಣ್ಣ ಯಡವಟ್ಟಿ ಅವರ ಈ ವಿಡಿಯೋ ಲೈಕ್ ಇದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ನಮಸ್ತೆ ಸೋಮಣ್ಣ.
ನಮಸ್ಕಾರ ಸರ್.